ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು Black Chana curry ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಮಗೆ ಬೇಕು ಜೀರಿಗೆ, ಕೊತ್ತಂಬರಿ, ಹುಣಸೆ ಹುಳಿ, ಸ್ವಲ್ಪ ತೆಂಗಿನಕಾಯಿ, ಬೆಳ್ಳುಳ್ಳಿ ಮತ್ತು ನೀರುಳ್ಳಿ. ಸಿಂಪಲ್ಲು, ಬೇಗ ಆಗುವಂಥದ್ದು ಇದು. ಅದನ್ನೆಲ್ಲ ನಾನು ಹೇಳಿದ್ದೀನಲ್ಲ ಏನೇನು, ಅದನ್ನೆಲ್ಲ ಚೆನ್ನಾಗಿ ಮಿಕ್ಸಿಯಲ್ಲಿ ಹಾಕಿ ಒಂದು ಗ್ರೈಂಡ್ ಮಾಡಿ ಮಸಾಲೆ ಮಾಡ್ಕೊಂಡು ಬಿಡಿ. ಬ್ಲ್ಯಾಕ್ ಚನ್ನಾನ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಬೇಯಿಸ್ಕೊಂಡು ಬಿಡಿ ಕುಕ್ಕರಲ್ಲಿ. ಮತ್ತು ಒಂದು ಕಡಾಯಿ ತೊಗೊಂಡು ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಅದರಲ್ಲಿ ನಾವೇನು ಮಸಾಲೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಮಿಕ್ಸಿಯಿಂದ ಅದಕ್ಕೆ ಹಾಕಿ ಒಂದು ಸ್ವಲ್ಪ ಅದು ಮಸಾಲೆದು ನೀರುಳ್ಳಿ ಇದೆಲ್ಲ ಹಾಕಿದ್ದೀವಲ್ಲ ಅದೆಲ್ಲ ಸ್ಮೆಲ್ ಹೋಗುವವರೆಗೆ ಒಂದು ಸ್ವಲ್ಪ ಹುರ್ಕೊಳ್ಳಿ. ಆಮೇಲೆ ನೋಡಿ ಅದು ಹುರಿದ ಮೇಲೆ ಹಿಂಗಾಗುತ್ತೆ. ಆಮೇಲೆ ಅದಕ್ಕೆ ಇದು chilli powder, red chilli powder ಹಾಕ್ಕೊಳ್ಳಿ. ನಾನು ಒನ್ ಟೇಬಲ್ ಸ್ಪೂನ್ ಹಾಕಿದ್ದೀನಿ, ನಿಮಗೆ ಹೇಗೆ ರುಚಿಗೆ ಬೇಕು ಹಾಗೆ ಹಾಕ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಹಳದಿ ಪೌಡ್ರ್ ಹಾಕ್ಕೊಳ್ಳಿ. ಆಮೇಲೆ ಅದಕ್ಕೆ ಒಂಚೂರು ಹುರಿದು ಮಿಕ್ಸಿಯನ್ನು ತೊಳೆದು ಆ ನೀರನ್ನು ಅದಕ್ಕೆ ಹಾಕ್ಕೊಳ್ಳಿ. ಮಿಕ್ಸಿಯಲ್ಲಿ ಯಾಕಂದರೆ ತುಂಬ ಇರುತ್ತೆ ಮಸಾಲೆ ಹಾಗೆ. ಸೊ ನಾವು ಬೇರೆ ನೀರು ಹಾಕೋದಕ್ಕಿಂತ ಮಿಕ್ಸಿ ತೊಳೆದೇ ನೀರು ಹಾಕಿದ್ದೀನಿ ನಾನು. ಅದನ್ನು ಹಾಕ್ಕೊಳ್ಳಿ. ನಿಮಗೆ ಎಕ್ಸ್ಟ್ರಾ ಬೇಕಾದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇಷ್ಟು ಕನ್ಸಿಸ್ಟೆನ್ಸಿ ನನಗೆ ಸಾಕು, ಹಾಗೆ ನಾನು ಇಷ್ಟೇ ಕನ್ಸಿಸ್ಟೆನ್ಸಿ ಇಟ್ಟಿದ್ದೀನಿ. ಆಮೇಲೆ ಅದೊಂದು ಸ್ವಲ್ಪ ಕುದಿ ಬರೋಕ್ಕೆ, ಮಸಾಲೆ ಕುದಿ ಬರಲಿ ನೋಡಿ, ಒಂದು ಎರಡು ಮೂರು ನಿಮಿಷ ಬಿಟ್ಟು ಕೂಡಲೇ ಹಿಂಗೆ ಕುದಿ ಬರುತ್ತೆ. ಆಮೇಲೆ ಅದಕ್ಕೆ ಬಾಯ್ಲ್ ಮಾಡಿದ್ದೆ ಚೆನ್ನಾಗಿ ಚೆನ್ನಾಗಿ ಬೇಯಿಸುವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡಿರಿ, ಚೆನ್ನಾಗಿ ಅದು ಚೆನ್ನಾಗಿ ಹಿಡಿಯುತ್ತಲ್ಲ ಹಾಗೆ. ಆಮೇಲೆ ಕರಿ ಮಾಡಿದ ಮೇಲೆ ಮತ್ತೆ ನೋಡಿ ಮತ್ತೆ ಉಪ್ಪು ಹಾಕಬೇಕು, ಮಸಾಲೆ ಎಲ್ಲ ಹಾಕಿದ ಮೇಲೆ ಕಡಿಮೆ ಇದ್ದರೆ ಅದು ನೀವು ನೋಡಿಕೊಂಡು ಆಮೇಲೆ ಹಾಕಿ ನೋಡಿ. ಹೀಗಾಯಿತು Chana curry. ಅದಕ್ಕೀಗ ಒಂದು ಕುದಿ ಬರೋಕ್ಕೆ ಬಿಡಿ ಇನ್ನೂ ಸ್ವಲ್ಪ ಚೆನ್ನಾಗಿ ಹಾಕಿದ ಮೇಲೆ. ನೋಡಿ ಈಗ ಒಂದು ಕುದಿ ಬಂದು ಹಿಂಗಾಯಿತು ಫೈನಲಿ. ಆಮೇಲೆ ಅದಕ್ಕೆ ಉಪ್ಪು ನೀವು ಹಾಕಿ, ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸುವಾಗ ಸ್ವಲ್ಪ ಹಾಕಿರಿ. ಆಮೇಲೆ ಈಗ ನೋಡಿಕೊಂಡು ಉಪ್ಪು ಬೇಕಾದರೆ ಪುನಃ ಹಾಕಿ ಮತ್ತೊಂದು ಎರಡು ನಿಮಿಷ ಬಾಯ್ಲ್ ಆಗೋಕ್ಕೆ ಬಿಟ್ಟು ಆಮೇಲೆ ಫ್ರೆಶ್ ಕೊತ್ತಂಬರಿ ಸೊಪ್ಪು ಅದ್ರ ಮೇಲೆ ಹಾಕಿದರೆ ಸೂಪರ್ Chana curry ರೆಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಆಗ ನಾನು ಯಾವುದಾದ್ರೂ ವಿಡಿಯೋ ಹಾಕಿದರೆ ನಿಮ್ಗೆ ಅದು ಬರುತ್ತೆ ಆವಾಗ. Thank you.